ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಫೆಬ್ರವರಿ 17ರಂದು ಮುಖ್ಯವಾಗಿ ಅಮಾವಾಸ್ಯೆ ಬರ್ತಾ ಇದೆ. ಇದು ಒಂದು ರೀತಿ ಅಪರೂಪವಾಗಿರುವಂತಹ, ವಿಶಿಷ್ಟವಾಗಿರುವಂತಹ, ಅತಿ ಪ್ರಭಾವವಾಗಿರುವಂತಹ ಅಮಾವಾಸ್ಯೆ ಅಂತ ಹೇಳಬಹುದು. ಏಕೆಂದರೆ ಈ ದಿನ ಮುಖ್ಯವಾಗಿ ವಾಯುತತ್ವ ರಾಶಿಯಾಗಿರುವಂತಹ ಕುಂಭರಾಶಿಯಲ್ಲಿ ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇರೋದು, ಅದೇ ದಿನ ಅಮಾವಾಸ್ಯೆ ಬರ್ತಾ ಇರೋದು, ಅದೇ ದಿನ ಮುಖ್ಯವಾಗಿ ಒಂದೇ ರಾಶಿಯಲ್ಲಿ ಚಂದ್ರ, ಸೂರ್ಯ, ರಾಹು ಮತ್ತು ಶುಕ್ರ, ಬುಧ ಇತ್ಯಾದಿ ಗ್ರಹಗಳೆಲ್ಲವೂ ಸೇರಿ, ಅದರಲ್ಲಿಯೂ ಕೂಡ ರಾಹು, ಸೂರ್ಯ, ರವಿ ಇರೋದರಿಂದ ರಾಹುಗ್ರಸ್ತ ಸೂರ್ಯಗ್ರಹಣವು ಅದು ನಮ್ಮ ಭಾರತದಲ್ಲಿ ಏನಾಗೋಲ್ಲ, ಭಾರತೀಯ ಪ್ರದೇಶಗಳಲ್ಲಿ, ಭಾರತ ದೇಶದಲ್ಲಿ ಏನೂ ಆಗೋಲ್ಲ. ಈ ಅಮೆರಿಕ, ನೆದರ್ಲ್ಯಾಂಡ್ಸ್ ಅಥವಾ ಈ ಅಂಟಾರ್ಕಿಟಿಕಾ ಇತ್ಯಾದಿ ದೇಶಗಳಲ್ಲಿರುವಂತಹ ಭಾರತೀಯರ ಮೇಲೆ, ಅವರು ಮೇಲೆ ಈ ಪ್ರಭಾವ ಇರುತ್ತೆ. ಆದರೂ ಕೂಡ ಈ ಖಗೋಳದಲ್ಲಿ ನಡೀತಾ ಇರುವಂಥದ್ದು ಅದು ಕೂಡ ಪಂಚಗ್ರಹ ಕೂಟದಲ್ಲಿ ವಾಯುತತ್ವ ರಾಶಿಯಾಗಿರುವಂತಹ ಕುಂಭರಾಶಿಯಲ್ಲಿ ಅಗ್ನಿತತ್ವ ಗ್ರಹಗಳಾಗಿರುವಂತಹ ರವಿ ಆಗಿರ್ಬೋದು, ಕುಜ ಆಗಿರ್ಬೋದು, ರಾಹು ಆಗಿರ್ಬೋದು ಬಂದಿರೋದು ಒಂದು ರೀತಿ ದ್ವಾದಶ ರಾಶಿಗಳ ಮೇಲೆ ಒಂದು ಪ್ರಭಾವವನ್ನು ನೀಡ್ತಾ ಇರುತ್ತೆ. ಅದಕ್ಕೆ ನಾವು ಮುಖ್ಯವಾಗಿ ಕೆಲವೊಂದು ನಕ್ಷತ್ರದವರು, ಅದರಲ್ಲಿಯೂ ಕೂಡ ಈ ಮೂರು ದಿನಗಳಲ್ಲಿ 17, 18, 19, ಯಾಕಂದರೆ ಚಂದ್ರನ ಪ್ರಭಾವ ಇರುವುದರಿಂದ, ಚಂದ್ರನೂ ಕೂಡ ಈ ಪಂಚಗ್ರಹ ಕೂಟದಲ್ಲಿ ಇರುವುದರಿಂದ ಮುಖ್ಯವಾಗಿ ಪ್ರಯಾಣಗಳು ಮಾಡುವಾಗ ಅಥವಾ ವಾಹನ ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರುತ್ತೆ. ಯಾಕಂದರೆ ಜಗದ್ದಾದ್ಯಂತ ವಾಯುತತ್ವ ರಾಶಿಯಲ್ಲಿ ಅಗ್ನಿತತ್ವವುಳ್ಳ ರಾಶಿಯಾಗಿರೋದ್ರಿಂದ ನೀವು ಈ ಸಂದರ್ಭದಲ್ಲಿ ಏನಾದರೂ ಹೊಸ ಶಿಶುವಿಗೆ ಜನನ ಆಗಿರುವಂಥ ಸಂದರ್ಭಗಳಲ್ಲಿ ಆ ಶಿಶುವಿಗೆ ನವವಿಧ ಶಾಂತಿ, ನಕ್ಷತ್ರ ಶಾಂತಿ, ಗ್ರಹ ಶಾಂತಿಯನ್ನು ಮಾಡಿಸೋದು ಉತ್ತಮ. ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಈ ಗ್ರಹಣದ ಪ್ರಭಾವ ಯಾವ ರೀತಿ ಇರುತ್ತೆ, ಆ ದ್ವಾದಶ ರಾಶಿಗಳಲ್ಲಿ ಯಾವ ಸ್ಥಾನದಲ್ಲಿ, ಯಾವ ಭಾವದಲ್ಲಿ ಈ ಗ್ರಹಣ ಉಂಟಾಗಿ ಯಾವ ರೀತಿ ಫಲಗಳು ಕೊಡುತ್ತೆ, ಯಾವ ರೀತಿಯಲ್ಲಿ ಒಳ್ಳೆಯದಾಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ರಾಹುಗ್ರಸ್ತ ಸೂರ್ಯಗ್ರಹಣದ ಇಂದ ಸ್ವಲ್ಪ ಅನುಕೂಲವಾಗಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಹೇಳ್ತಾ, ಮಕರ ರಾಶಿ, ರಾಶ್ಯಾಧಿಪತಿ ಶನಿ ಪರಮಾತ್ಮನ ರಾಶಿಯಾಗಿರುವಂತಹ 2025ರವರೆಗೂ ಕೂಡ ಸಾಡೆ ಸಾತಿನ ಮುಖಾಂತರ ಸಾಕಷ್ಟು ಆತಂಕಗಳು, ಹಣಕಾಸಿನ ವಿಷಯಗಳಲ್ಲಿ, ಪ್ರಯತ್ನಗಳಲ್ಲಿ ಸಾಕಷ್ಟು ಆತಂಕಗಳು, ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಮಕರ ರಾಶಿಯವರಿಗೆ ಕಳೆದ 5-6 ತಿಂಗಳಲ್ಲಿಂದ ಸ್ವಲ್ಪ ರಿಲೀಫ್ ಅನ್ನೋದು ಸಿಗ್ತಾ ಇದೆ. ಈಗ ಸೂರ್ಯಗ್ರಹಣದಿಂದ ಆದ ಮೇಲೆ ಕೂಡ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಯಾಕಂದರೆ ಮಕರ ರಾಶಿಯವರಿಗೆ ನೋಡುವುದಾದರೆ ಧನ ಕುಟುಂಬ ಸ್ಥಾನದಲ್ಲಿ ಗ್ರಹಣ ಮಾಡ್ತಾ ಇದೆ. ದ್ವಿತೀಯ ಸ್ಥಾನ ಧನ ಕುಟುಂಬ ಸ್ಥಾನದಲ್ಲಿ ಈ ಪಂಚಗ್ರಹ ಕೂಟ ನಿರ್ಮಾಣವಾಗುವುದಾಗಿರ್ಬೋದು, ಅಥವಾ ಈ ಪರ್ಟಿಕ್ಯುಲರ್ ಆಗಿ ಈ ಗ್ರಹಣ ಅನ್ನೋದು ನಿರ್ಮಾಣವಾಗ್ತಾ ಇರೋದ್ರಿಂದ ಒಂದು ರೀತಿ ಅನುಕೂಲನೇ ಅಂತ ಹೇಳ್ಬೋದು. ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮ, ಅದ್ಭುತ ಧೈರ್ಯ ಪರಾಕ್ರಮ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮರು ಇವರಿಗೆ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಇನ್ನು ಅಷ್ಟಮ ಸ್ಥಾನದಲ್ಲಿ ಕೇತು, ಆರನೇ ಮನೆಯಲ್ಲಿ ಗುರು, ದೇವಗುರು ಬೃಹಸ್ಪತಿ ಇರುವಂತಹ ಈ ಸಂದರ್ಭದಲ್ಲಿ ಮಕರ ರಾಶಿಯವರಿಗೆ, ದಶಮ ಸ್ಥಾನದಾಗಿರುವಂತಹ ಮಕರ ರಾಶಿಯವರಿಗೆ ಈ ಧನ ಕುಟುಂಬ ಸ್ಥಾನದಲ್ಲಿ ಗ್ರಹಣ ಆಗಿರೋದ್ರಿಂದ ಸ್ವಲ್ಪ ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು, ಅದು ಕುಟುಂಬ ಸದಸ್ಯರೊಡನೆ ಆಗಿರ್ಬೋದು, ಸಂಗಾತಿಯೊಡನೆ ಆಗಿರ್ಬೋದು, ಪೋಷಕರೊಡನೆ ಆಗಿರ್ಬೋದು, ಕುಟುಂಬ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳು, ವ್ಯವಹಾರಗಳು, ಕುಟುಂಬ ಬಿಸ್ನೆಸ್ಸು, ಫ್ಯಾಮಿಲಿ ಬಿಸ್ನೆಸ್ಸು, ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಅನ್ನೋದು ಇರುತ್ತೆ. ಆದರೆ ಈ ಧನಸ್ಥಾನಕ್ಕೆ ಅಧಿಕ ಗ್ರಹಗಳು ಬರೋದ್ರಿಂದ ಆರ್ಥಿಕವಾಗಿ ಅದ್ಭುತವಾಗಿರುತ್ತೆ. ಫಿನಾನ್ಷಿಯಲ್ ಗ್ರೋತ್ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಇನ್ನು ಋಣರೋಗ ಶತ್ರುಸ್ಥಾನ ಆಗಿರುವಂತಹ ಷಷ್ಠ ಭಾವದಲ್ಲಿ ಆರನೇ ಮನೆಯಲ್ಲಿ ದೇವಗುರು ಬೃಹಸ್ಪತಿ ಇರೋದ್ರಿಂದ ಇವರು ಮಾಡುವಂತಹ ಪ್ರಯತ್ನಗಳು ಸಿದ್ಧಿಯಾಗುತ್ತೆ, ಪ್ರಯತ್ನಗಳು ಸಫಲವಾಗುತ್ತೆ, ಉದ್ಯೋಗ ಪ್ರಯತ್ನಗಳ ಅನುಕೂಲವಾಗಿರುತ್ತೆ. ಉದ್ಯೋಗಕ್ಕೋಸ್ಕರ ಮಾಡುವಂತಹ ಪ್ರಯತ್ನಗಳೇನಿದೆಯೋ ಆ ಉದ್ಯೋಗ ಸಿಗುವಂತಹ ಅವಕಾಶ, ಅಥವಾ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಒಂದು ರೀತಿ ಗ್ರೋತ್ ಕಾಣುವುದಕ್ಕೆ ಅನುಕೂಲತೆ ಇರುತ್ತೆ. ಅದು ಕೂಡ ವಿದೇಶಿ ಸಂಸ್ಥೆಗಳಲ್ಲಿ ವಿದೇಶಿ ಮೂಲಗಳಿಂದ ಧನಾದಾಯ ಪಡೆಯೋದಕ್ಕೆ, ಅದೇ ರೀತಿ ವಿದೇಶಿ MNC ಕಂಪನೀಸಲ್ಲಿ ಜಾಬ್ ಆಪರ್ಚುನಿಟೀಸ್ನ ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳು ಅದ್ಭುತವಾಗಿರುತ್ತೆ. ಇನ್ನು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭ ಈ ಗ್ರಹಣದ ನಂತರ ಅನುಕೂಲ ಇರುತ್ತೆ. ಅದೇ ರೀತಿ ವ್ಯಾಪಾರ ಪ್ರಯತ್ನಗಳು, ಹೊಸದಾಗಿ ಮಾಡುವಂತಹ ಕೆಲವೊಂದು ವ್ಯಾಪಾರ ವ್ಯವಹಾರ ಪ್ರಯತ್ನಗಳನ್ನೋದು ಕೂಡ ಅನುಕೂಲವಾಗಿರುತ್ತೆ. ಯಾಕಂದರೆ ಇಲ್ಲಿ ನೋಡಿ, ಬುಧ ದ್ವಿತೀಯ ಸ್ಥಾನಕ್ಕೆ ಬರುವುದರಿಂದ ಮುಖ್ಯವಾಗಿ ಆದಾಯ ಮಾರ್ಗಗಳನ್ನೋದು ಹೊತ್ಕೊಂಡು ಬರ್ತಾರೆ. ಬುಧ ಆದಾಯವನ್ನು ನೀಡುವಂತಹ ಅನೇಕ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯುವಂತಹ ವಿಷಯಗಳಲ್ಲಿ ನಿಮಗೆ ಅನುಕೂಲತೆ ಇರುತ್ತೆ. ಇನ್ನು ಮುಖ್ಯವಾಗಿ ಈ ರವಿ ದ್ವಿತೀಯ ಧನ ಕುಟುಂಬ ಸ್ಥಾನದಲ್ಲಿ ಇವರ ಇನ್ಕಮ್ ಫ್ಲೋ ಚೆನ್ನಾಗಿರುತ್ತೆ, ಹಣಕಾಸಿನ ಸೌಲಭ್ಯನೂ ಚೆನ್ನಾಗಿರುತ್ತೆ. ರವಿ ಅವಕಾಶಗಳು ಕೊಡ್ತಾ ಇದ್ದಾರೆ, ಬುಧ ಅವಕಾಶಗಳನ್ನು ತರ್ತಾ ಇದ್ದಾರೆ. ವ್ಯಾಪಾರ, ಉದ್ಯೋಗ, ವ್ಯವಹಾರ ವಿಷಯಗಳಲ್ಲಿ ಅವಕಾಶಗಳನ್ನು ತಂದರೆ ರವಿ ನಿಮಗೆ ಧನಾದಾಯವನ್ನು ನೀಡ್ತಾ ಇದ್ದಾರೆ.
ಮುಖ್ಯವಾಗಿ ಕುಜ ಈಗ 23ನೇ ತಾರೀಕುವರೆಗೂ ಕೂಡ ಸ್ವಲ್ಪ ಈ ಲಗ್ನದಲ್ಲೇ ರಾಶಿಯಲ್ಲೇ ಇದ್ದು ಆಮೇಲೆ 23ರಿಂದ ದ್ವಿತೀಯ ಸ್ಥಾನಕ್ಕೆ ಬರ್ತಾರೆ. ಈಗ ಯಾವ ರೀತಿ ಇರುತ್ತೆ ಅಂದರೆ, ಕುಜ ಅಂದರೆ ಒಂದು ರೀತಿ ಕೆಂಪು ಗ್ರಹ ಅಂತ ಹೇಳ್ತೀವಿ, ಘರ್ಷಣೆಕಾರಕ, ವಿವಾದಗಳಿಗೆ ಕಾರಕ. ಸೊ ಈ ಸಂದರ್ಭದಲ್ಲಿ ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳೇ, ಆಪ್ತರು, ಬಂಧುಗಳು, ಅಯ್ಯೋ ನಿಮಗೋಸ್ಕರ ಏನಾದರೂ ಮಾಡ್ತಾರೆ, ನಿಮಗೋಸ್ಕರ ನಾವು ಏನಾದರೂ ಮಾಡ್ತೀವಿ, ನಿಮ್ಮಂತಹ ವ್ಯಕ್ತಿಗಳು ಎಲ್ಲೂ ಇಲ್ಲ, ಈ ರೀತಿ ವ್ಯಕ್ತಿಗಳು ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ಈ ಹೂಡಿಕೆಗಳ ವಿಷಯಗಳಲ್ಲಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ವಿಷಯಗಳಲ್ಲಾಗಿರ್ಬೋದು, ನಿಮ್ಮನ್ನು ತಪ್ಪು ದಾರಿ ಹಿಡಿಸುವಂತಹ ವಿಷಯಗಳು ನಡೆಯುತ್ತೆ, ಹುಷಾರ್. ಸೊ ಈ ವ್ಯಕ್ತಿಗಳಿಂದ ಎಲ್ಲ ರೀತಿಯಲ್ಲಿ ರವಿ ಹಣಕಾಸಿನ ವ್ಯವಹಾರಗಳು, ಬುಧ ಅವಕಾಶಗಳು ಎಲ್ಲ ರೀತಿಯಲ್ಲಿದ್ದರೂ ಕುಜನ ಮುಖಾಂತರ ಆಪ್ತರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಈ ಸಂದರ್ಭದಲ್ಲಿ ನಿಮ್ಮನ್ನು ತಪ್ಪು ದಾರಿ ಹಿಡಿಸ್ಬೇಕು, ಯಾವುದಾದ್ರೂ ಒಂದು ರೀತಿಯಲ್ಲಿ ನಷ್ಟಗಳನ್ನು ತೋರಿಸ್ಬೇಕು. ಅದು ಪ್ರೊವೋಕ್ ಮಾಡ್ತಾ ಇರ್ತಾರೆ, ನೋಡು ನೋಡು ಚೆನ್ನಾಗಿರುತ್ತೆ, ಅಲ್ಲೆಲ್ಲೋ 10 ಕೋಟಿ ಲಾಟ್ರಿಯಲ್ಲಿ ಬಂದಂಥ, ಮತ್ತೊಂದು ರೀತಿಯಲ್ಲಿ 20 ಕೋಟಿ ಬಂತಿ ಅಂತ, ಈ ರೀತಿ ಅಂದರೆ ಉದಾಹರಣೆಗೆ ಈ ರೀತಿ ಹೇಳುವುದಾದರೆ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡು, ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡು ಅಂತ ತಪ್ಪು ದಾರಿ ಹಿಡಿಸುವಂತಹ ಇರುತ್ತೆ. ಇನ್ನು ರವಿ ದ್ವಿತೀಯ ಸ್ಥಾನ ಧನಕುಟುಂಬ ಸ್ಥಾನದಲ್ಲಿರುವುದರಿಂದ ಈ ಹೊರಗಡೆ ವ್ಯಕ್ತಿಗಳು ಯಾರೂ ಇವರನ್ನೇನು ಮಾಡೋಕ್ಕಾಗಲ್ಲ. ಬಟ್ ಇವರೇ ಮಕರ ರಾಶಿಯವರೇ ಸಮಸ್ಯೆಗಳನ್ನು ಸ್ವಯಂಕೃತ ಅಪರಾಧಗಳಂತ ಹೇಳ್ತಾರಲ್ವ, ಅಂದರೆ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡು ಬಂದುವ ರೀತಿಯಲ್ಲಿ ಇವರು ಕೆಲವೊಂದು ಸಮಸ್ಯೆಗಳನ್ನು ತಂದ್ಕೊಳ್ತಾ ಇರ್ತಾರೆ. ಈ ರೀತಿ ಹೇಳಿರುವಂತಹ ವ್ಯಕ್ತಿಗಳ ಈ ವಿಷಯಗಳಿಂದ, ದುಷ್ಟ ಜನರ ಸಹವಾಸದಿಂದ, ಅಯ್ಯೋ ಅನಾವಶ್ಯಕವಾಗಿ ಅಂಥ ವ್ಯಕ್ತಿಯ ಮಾತನ್ನು ಕೇಳಿಬಿಟ್ಟು ನಷ್ಟ ಹೋಗ್ಬಿಟ್ನೆ, ಒಂದು ದಿನ ನಾನು ಡಿಲೇ ಮಾಡಿದರೆ ನನಗೆ ಇಷ್ಟು ಲಾಭ ಉಳಿತಿತ್ತು, ಅಂತಹ ವ್ಯಕ್ತಿನ ಫಾಲೋ ಮಾಡಿ ನಾನು ಈ ರೀತಿ ಮಾಡಿಬಿಟ್ಟೆ, ಆ ವ್ಯಕ್ತಿ ಹೇಳೋದನ್ನು ಕೇಳಿಬಿಟ್ಟು ನಷ್ಟ ಹೋಗ್ಬಿಟ್ಟೆ. ಈ ರೀತಿ ಕೆಲವೊಂದು ವ್ಯಕ್ತಿಗಳ ಸಹವಾಸ, ಕೆಲವೊಂದು ವ್ಯಕ್ತಿಗಳ ಹೇಳಿರುವಂತಹ ಮಾತುಗಳನ್ನು ಕೇಳಿ ನಷ್ಟ ಮಾಡ್ಕೊಳ್ಳೋದು, ಆಮೇಲೆ ಮನಸ್ತಾಪಕ್ಕೀಡಾಗೋದು. ಇನ್ನು ತಲೆಭಾರ, ಈ ರೀತಿ ವಿಷಯಗಳನ್ನು ಯೋಚನೆ ಮಾಡಿ ಯೋಚನೆ ಮಾಡಿ ಸ್ವಲ್ಪ ಮೈಗ್ರೇನ್, ಹೆಡ್ಡೇಕ್, ತೀವ್ರವಾಗಿರುವಂತಹ ಮಾನಸಿಕ ಆತಂಕ, ಒತ್ತಡ ಇರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಈ ವಿಷಯಗಳಲ್ಲೆಲ್ಲ ಈಗ ನಾವೇನು ಮಾಡ್ತಿರ್ತೀವಿ ಅಂದರೆ, ಈಗ ನಾವು ಸದ್ಯಕ್ಕೆ ಏನು ಮಾಡ್ತೀವೋ ಅದನ್ನು ಬಿಟ್ಬಿಡ್ತೀವಿ, ಏನೋ ಆಗದಿಲ್ಲೋ ಅದ್ರ ಬಗ್ಗೆ ಕೊರಗ್ತಾ ಇರ್ತೀವಿ, ಅಯ್ಯೋ ಆ ರೀತಿ ಆಗಿದ್ದರೆ ಚೆನ್ನಾಗಿತ್ತು ಅಂತ ಯೋಚನೆ ಮಾಡುತ್ತಾ ಈಗ ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳನ್ನೆಲ್ಲ ಸ್ವಲ್ಪ ಇವತ್ತೇನು ಮೂಡು ಚೆನ್ನಾಗಿಲ್ಲ ಬಿಡಪ್ಪ ಅಂತ ಅಲ್ಲಿ ಬಿಟ್ಟು ಲೀವ್ ಹಾಕೋದು, ಈ ರೀತಿ ಮಾಡುವಂತಹ ಪ್ರೆಸೆಂಟ್ ಮಾಡುವಂತಹ ಕೆಲಸಗಳನ್ನೆಲ್ಲ ಸ್ಟಾಪ್ ಮಾಡುವಂತಹ ಸಾಧ್ಯತೆಯು ಇರುತ್ತೆ. ಅಂದರೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಕುಜ ಮುಖಾಂತರ ಯಾವುದೋ ನಿಮ್ಮ ಅಭಿವೃದ್ಧಿಯನ್ನು ನೋಡಿ ಅಥವಾ ನಿಮ್ಮ ಏಳಿಗೆಯನ್ನು ನೋಡಿ ಅಥವಾ ಸಹಿಸಲಾರದೆ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಕೆಟ್ಟ ದಾರಿ ಅಥವಾ ತಪ್ಪು ಮಾರ್ಗದಲ್ಲಿ ಕರ್ಕೊಂಡು ಹೋಗೋದಾಗಿರ್ಬೋದು, ಅಥವಾ ನಿಮ್ಮ ಅಭಿವೃದ್ಧಿಗೆ ಜನರ ದೃಷ್ಟಿ ಅಂತ ಹೇಳ್ತಾ ಇಲ್ವಾ, ದೃಷ್ಟಿ ಬಿದ್ದಿದೆ ಅಂತ ಹೇಳ್ತೀಯಲ್ವಾ, ಆ ರೀತಿ ದೃಷ್ಟಿ ಬೀಳುವಂತಹ ಸಂದರ್ಭಗಳಾಗಿರ್ಬೋದು. ಕೆಲವೊಂದು ವಿಷಯಗಳು ಯಾವ ರೀತಿ ನಡೀತಾ ಇರುತ್ತಂದರೆ, ಕೆಲವೊಂದು ವಿಷಯಗಳು ಅದು ಮಿರರ್ ಆಗಲಿ ಏನೋ ಜಸ್ಟ್ ಅಂದರೆ ಈ ಸಡನ್ನಾಗಿ ಯೂಸ್ ಮಾಡ್ತಾ ಇರ್ತೀರ, ಕೈ ಜಾರಿ ಕೆಳಗಡೆ ಬಿದ್ದೋಗುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಮೊಬೈಲ್ ಏನೋ ಒಂದು ರೀತಿಯಲ್ಲಿ ಮೊಬೈಲ್ ತಗೊಳ್ಳೋಕೆ ಹೋಗ್ತಾ ಇರ್ತೀರ, ಕೆಳಗಡೆ ಬಂದು ಡಿಸ್ಪ್ಲೇ ಹೊಡೆದೋಗ್ತಾ ಇರುತ್ತೆ. ಅಚಾನಕ್ಕಾಗಿ ಕೆಲವೊಂದು ವಿಷಯಗಳು ಈ ರೀತಿ ಇದ್ದಕ್ಕಿದ್ದಂಗೆ ಕೆಳಗಡೆ ಬಿದ್ದು ಮತ್ತೆ ಅದಕ್ಕೆ ರಿಪೇರಿ ಮಾಡಿಸ್ಕೊಂಡು, ಅಂದರೆ ದೊಡ್ಡ ಮಟ್ಟದ ನಷ್ಟಗಳೇನಿರಲ್ಲ, ಈ ರೀತಿ ಸಣ್ಣ ಪುಟ್ಟ ವಿಷಯಗಳು ನಡೆಯುತ್ತಾ ಇರುತ್ತೆ ಮಕರ ರಾಶಿಯವರಿಗೆ. ಆದ್ದರಿಂದ ಮುಖ್ಯವಾದ ವಿಷಯಗಳು ಅಂದರೆ ಕಾರ್ ಗ್ಲಾಸ್ ಆಗಿ, ವೆಹಿಕಲ್ ಗ್ಲಾಸಸ್ ಆಗಿರ್ಬೋದು, ಅಥವಾ TV, LED ಎಲ್ಲ ಕೂಡ ಗ್ಲಾಸ್, LED screens ಬರ್ತಾ ಇದೆ. ಸೊ ಅಥವಾ ಫೋನ್ ಯೂಸ್ ಮಾಡುವಂಥ ಸಂದರ್ಭಗಳಲ್ಲಿ ತುಂಬ ಹುಷಾರಾಗಿ ಯೂಸ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲ ಅಂದರೆ ಮತ್ತೆ ಡಿಸ್ಪ್ಲೇ ಹೋಗುತ್ತೆ, ಮತ್ತೆ ತಗೊಂಡೋಗಿ ಮತ್ತೆ ನೀವು ಎಷ್ಟು ಖರೀದಿ ಮಾಡಿರ್ತೀರೋ ಅಟ್ಲೀಸ್ಟ್ ಅದರಲ್ಲಿ 50% ರಿಪೇರಿ ಮಾಡ್ಸೋಕ್ಕಾಗುತ್ತೆ. ಈ ರೀತಿ ಇಲ್ದಿರೋಂಥ ಹಣ ನಷ್ಟ, ಸುಮ್ಮನೆ ನಷ್ಟ ಆಗುವಂತಹ ಸಾಧ್ಯತೆ ಇರುತ್ತೆ. ಬಟ್ don't worry, Ravi ಬುಧ ಅನುಕೂಲವಾಗಿ ನಿಮಗೆ ಧನಾಗಮನ ಬರ್ತಾ ಇರುತ್ತೆ. ಬಟ್ ಈ ರೀತಿ ಸುಖ ಸುಮ್ಮನೆ ಖರ್ಚಾಗೋದು, ವೇಸ್ಟ್ ಆಗೋದ್ರಿಂದ ಸ್ವಲ್ಪ ಮನಸ್ತಾಪ ಅನ್ನೋದು ಉಂಟಾಗ್ತಾ ಇರುತ್ತೆ. ಇನ್ನು ಕಮ್ಯುನಿಕೇಷನ್ ಕಾರಕ, ವಾಕ್ ಅಥವಾ ಸ್ನೇಹ ಸಂಬಂಧಗಳಿಗೆ, ಕಾಂಟ್ಯಾಕ್ಟ್ಗಳಿಗೆ ಕಾರಕ ಆಗಿರುವಂತಹ ಬುಧ ತುಂಬ ಚೆನ್ನಾಗಿರುತ್ತೆ. ಈ ಟ್ರಾನ್ಸಾಕ್ಷನ್ಸ್ ಆಗಿರ್ಬೋದು, ಈ ರೀತಿ ವಿಷಯಗಳೆಲ್ಲ ರೀತಿಯಲ್ಲೇ ಅನುಕೂಲವಾಗಿರುತ್ತೆ. ಇನ್ನು ಶುಕ್ರ ಧನ ಕುಟುಂಬ ಸ್ಥಾನಕ್ಕೆ ದೇಹ ಸೌಖ್ಯ, ಸಕಾಲ ಭೋಜನ ಇತ್ಯಾದಿ ವಿಷಯಗಳು, ಹೊಸ ವಸ್ತ್ರ ಲಾಭ, ಹೊಸ ಆಭರಣ ಲಾಭ ಇತ್ಯಾದಿ ವಿಷಯಗಳ ಮುಖಾಂತರ ಎಲ್ಲ ರೀತಿಯಲ್ಲಿ ಅನುಕೂಲತೆ ಇದೆ. ಗ್ರಹಣ ಮುಖಾಂತರ ಈ ರೀತಿ ಅನುಕೂಲತೆ ಇದ್ರೂ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕಾಗಿರುತ್ತೆ. ಆ ವಿಷಯಗಳೇನಪ್ಪ ಅಂದರೆ, ಕುಟುಂಬ ವಿಷಯಗಳಲ್ಲಿ, ಕುಟುಂಬ ವ್ಯವಹಾರಗಳಲ್ಲಿ ಮಾತನಾಡುವಂತಹ ಸಂದರ್ಭಗಳಲ್ಲಿ ಅಥವಾ ಅವರೊಡನೆ ಕೆಲವೊಂದು ವಿಷಯಗಳ ಕನ್ವಿನ್ಸ್ ಮಾಡುವಂತಹ ಸಂದರ್ಭಗಳಲ್ಲಿ ಅಗ್ರೆಸಿವ್ನೆಸ್ ಬೇಡ. ನೀವು ಎಷ್ಟೇ ಹೇಳಿದ್ರೂ ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದೆ ಇದಕ್ಕೆ ಮುಂಚೆ ನಾನು, ಕುಜನ ಮುಖಾಂತರ ಹೊಡೆದೋಗೋದು ಅಂತ. ಆ ಸಿಟ್ಟಲ್ಲಿ ಕೋಪದಲ್ಲಿ ಫೋನಲ್ಲಿ ಮಾತಾಡುತ್ತ ಅಥವಾ ಕೈಯಲ್ಲಿರುವಂತಹ ಫೋನನ್ನು ನೆಲಕ್ಕೆ ಬಿಸಾಕಿದ್ರೆ ಏನಾಗುತ್ತೆ, ಕ್ಷಣಿಕಾವೇಶ, ಬಟ್ ಅದಕ್ಕೆ ಮಾಡಬೇಕಾಗಿರುವಂಥ ನಷ್ಟ ಜಾಸ್ತಿ ಇರುತ್ತೆ. ಸೊ ಕುಟುಂಬ ಸದಸ್ಯರ ಜೊತೆ ಮಾತಾಡುವಾಗ ಕುಟುಂಬ ವ್ಯವಹಾರಗಳಲ್ಲಿ ಅದಕ್ಕೆ ನೀವು ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇದ್ದು ವ್ಯವಹಾರ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಪ್ರಾಪರ್ಟಿ ತಗೊಳ್ಳುವಂತಹ ವಿಷಯಗಳಲ್ಲಿ, ಇನ್ವೆಸ್ಟ್ಮೆಂಟ್ ತಗೊಳ್ಳುವಂತಹ ವಿಷಯಗಳಲ್ಲಿ ಇದನ್ನು ಮುಂಚೆ ಹೇಳಿದ್ದೆ. ಸೊ ತಪ್ಪು ದಾರಿ ಹಿಡಿಸುವಂತಹ ವ್ಯಕ್ತಿಗಳಿರ್ತಾರೆ, ದುಷ್ಟ ಸಹವಾಸಗಳಿರುತ್ತೆ. ನಿಮ್ಮ ಸ್ವಯಂ ನಿರ್ಧಾರಗಳಿಂದ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಪ್ರತಿಯೊಂದು ವಿಚಾರ ಮಾಡಿ, ಪ್ರತಿಯೊಂದು ಚೆಕ್ಸ್ ಮಾಡಿಸ್ಕೊಂಡು, ಪ್ರತಿಯೊಂದು ಕಡೆನೂ ವೆರಿಫಿಕೇಷನ್ ಮಾಡಿಸ್ಕೊಂಡು ಮುಂದುವರಿಯೋದು. ಅಥವಾ ಯಾವುದಾದ್ರೂ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ಈ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನೀವು ಮುಂದುವರಿಯೋದು ಉತ್ತಮ. ಇನ್ನು ವಿವಾಹ ನಿರ್ಧಾರಗಳು, ದೂರ ಪ್ರಾಂತಗಳಲ್ಲಿ ಹೊಸ ಪರಿಚಯಗಳಿಂದ ವಿವಾಹ ಪ್ರಯತ್ನಗಳು ಅನುಕೂಲವಾಗ್ತಾ ಇರುತ್ತೆ. ಅವು ಯಾರು ಅಂತ ಗೊತ್ತಿರಲ್ಲ, ಯಾವ ವ್ಯಕ್ತಿ ಅಂತಹ ಹಿನ್ನೆಲೆ ಅಂತ ಗೊತ್ತಾಗಿರಲ್ಲ, ಅವರ ಜಾತಕ ಏನಂತ ಗೊತ್ತಾಗಿರಲ್ಲ, ಯಾರೋ ಹೇಳಿದ್ದಾರೆ ಅಥವಾ ಮ್ಯಾಟ್ರಿಮೋನಿ ಅಂತ ಅಥವಾ ಮಧ್ಯವರ್ತಿಗಳಿಂದ ದೂರದ ಸಂಬಂಧಗಳಿಂದ ವಿವಾಹ ಸಂಬಂಧಗಳು ಫಿಕ್ಸ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಆದರೆ ನೀವು ತಗೊಳ್ಬೇಕಾಗಿರುವಂಥ ಮುಂಜಾಗ್ರತೆ ಕ್ರಮಗಳನ್ನಂದರೆ ದುಡುಕಬೇಡಿ, ದುಡುಕು ಮತ್ತು ಆತ್ರಕ್ಕೆ ಬಿದ್ದುಬಿಟ್ಟು ಅದಕ್ಕೆ ಕಮಿಟ್ ಆಗೋಕ್ಕೆ ಹೋಗಬೇಡಿ. ಸ್ವಲ್ಪ ಟೈಮ್ ತಗೊಂಡು ಯೋಚನೆ ಮಾಡಿ, ಎಲ್ಲ ರೀತಿಯ ಕಂಪ್ಯಾಟಬಿಲಿಟಿ ನೋಡಿ, ಅವರ ಹಿನ್ನೆಲೆಯನ್ನು ವಿಚಾರ ಮಾಡಿ ಇತ್ಯಾದಿ ವಿಷಯಗಳ ಮುಖಾಂತರ. ಮದುವೆ ಅಂದ್ರೇ ಒಂದು ಜೀವನ. ಸೊ ಆ ಜೀವನ ಒಂದು ಅದ್ಭುತವಾಗಿರುವಂತಹ ಒಂದು ಘಟ್ಟ. ಸೊ ಆದ್ದರಿಂದ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಮುಂದಕ್ಕೆ ಹೋಗೋದು ಉತ್ತಮ. ಮತ್ತೊಂದು ವಿಷಯ ಮುಂಜಾಗ್ರತೆ ಕ್ರಮ ಏನಪ್ಪ ಅಂದರೆ, ಮಕರ ರಾಶಿಯವರ ತಂದೆಯವರ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಇನ್ ಕೇಸ್ ಅವರೇನಾದರೂ ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆಗಳು, ರೆಗ್ಯುಲರ್ ಮೆಡಿಕಲ್ ಚೆಕಪ್ಸ್ ಆಗಿರ್ಬೋದು, ಫಾಲೋ ಅಪ್ಸ್ ಆಗಿರ್ಬೋದು, ಮೆಡಿಕೇಷನ್ ತಗೊಳ್ತಾ ಇದ್ದೀರಾ ಇತ್ಯಾದಿ ವಿಷಯಗಳ ಬಗ್ಗೆ ಸ್ವಲ್ಪ ಶ್ರದ್ಧೆಯನ್ನು ಇಡಬೇಕಾಗಿರುತ್ತೆ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಕ್ಷಣಿಕಾವೇಶದಲ್ಲಿ ಈಗ ಎಲ್ಲ ಕೂಡ ಡಿಜಿಟಲ್ ಮನಿ ಆಗಿಬಿಟ್ಟಿದೆ. ಟ್ರಾನ್ಸಾಕ್ಷನ್ಸ್ ಮಾಡುವಾಗ, ಅದು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡುವಾಗ ಆಗಿರ್ಬೋದು, ಥ್ರೂ UPI ಮುಖಾಂತರ ಟ್ರಾನ್ಸ್ಫರ್ ಮಾಡುವಂಥ ಸಂದರ್ಭಗಳಾಗಿರ್ಬೋದು, ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ. ನೀವು ದೊಡ್ಡ ಮಟ್ಟದಲ್ಲಿ ಏನಾದರೂ ಅಮೌಂಟ್ ಟ್ರಾನ್ಸ್ಫರ್ ಇಟ್ಕೊಂಡಿದ್ದೀರಾ, ಒಂದು ನಂಬರ್ ಮಿಸ್ ಆದ್ರೂ ಏನಾಗುತ್ತೆ, ಅದು ಫೇಲ್ ಟ್ರಾನ್ಸಾಕ್ಷನ್ ಆಗುತ್ತೆ ಅಥವಾ ಬೇರೆ ವ್ಯಕ್ತಿಗೆ ಹೋಗುತ್ತೆ, ಅಥವಾ ಮತ್ತೆ ಅದನ್ನು ಹಿಂಪಡೆಯೋದಕ್ಕೆ ತುಂಬ ಕಷ್ಟ ಬರಬೇಕಾಗಿರುತ್ತೆ. ಸೊ ಟ್ರಾನ್ಸ್ಫರ್ ಮಾಡುವಾಗ, ಟ್ರಾನ್ಸಾಕ್ಷನ್ ಮಾಡುವಾಗ ಫಿನಾನ್ಷಿಯಲ್ ಈ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕಾಗಿರುತ್ತೆ. ಸೊ ಒಟ್ಟಾಗಿ ಮಕರ ರಾಶಿಯವರಿಗೆ ಎಲ್ಲ ರೀತಿಯಲ್ಲಿ ಧನ ಕುಟುಂಬ ಸ್ಥಾನದಲ್ಲಿರುವಂತಹ ವಿಷಯಗಳಲ್ಲಿ ಅನುಕೂಲವಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆದ್ರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಮಾತುಗಳನ್ನು ಕೇಳುವಾಗ, ಕೆಲವೊಂದು ವಿಷಯಗಳು ಹೇಳಿರುವಂತಹ ಆ ಸಹವಾಸಗಳ ವಿಷಯಗಳಲ್ಲಿ ಹುಷಾರಾಗಿರಿ. ಇನ್ನು ನೀವು ಮಾಡಬೇಕಾಗಿರುವಂತಹ ಪರಿಹಾರಗಳನ್ನು ನೋಡಿದ್ರೆ, ಅಮ್ಮನವರ ಆರಾಧನೆ ಮಾಡೋದು ಈ ಗ್ರಹಣದ ನಂತರ ಅಥವಾ ಗ್ರಹಣ ದಿನದಂದು ಶುಚಿಯಾಗಿ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮದೇವತೆ ಆಗಿರ್ಬೋದು, ಶಕ್ತಿ ದೇವತೆ ಆಗಿರ್ಬೋದು, ಅದರಲ್ಲಿ ಮುಖ್ಯವಾಗಿ ರಾಹುವಿಗೆ ಸಂಬಂಧಪಟ್ಟಿರುವಂತಹ ದುರ್ಗಾಮಾತೆಯ ಆರಾಧನೆಯನ್ನು ಮಾಡುವುದು, 40 ದಿನಗಳ ಕಾಲ ಈ ಗ್ರಹಣ ಪ್ರಭಾವ ಇರುವುದರಿಂದ ಪ್ರತಿದಿನವೂ ಕೂಡ ನೀವು ಓಂ ದುಂ ದುರ್ಗಾಯೈ ನಮಃ ಅನ್ನುವಂತಹ ಮಂತ್ರವನ್ನು 108 ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಗಳನ್ನು ಆರಂಭ ಮಾಡೋದು ಅದ್ಭುತವಾಗಿರುತ್ತೆ. ಅದೇ ರೀತಿ ನವಗ್ರಹ ಧಾನ್ಯಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ನವಧಾನ್ಯಗಳನ್ನು ನೆನೆಸ್ಬಿಟ್ಟು ಸೋಕ್ ಮಾಡಿ ಸ್ವಲ್ಪ ನೀರಿನಲ್ಲಿ ನೆನೆಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸಿ ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಈ ಗ್ರಹ ದೋಷದಿಂದ ಕೆಲವೊಂದು ಸಣ್ಣ ಪುಟ್ಟ ದೋಷಗಳು ಇದ್ರೂ ಕೂಡ ಅದು ಪರಿಹಾರವಾಗುತ್ತೆ ಅಂತ ಹೇಳ್ತಾ ಮಕರ ರಾಶಿಯವರಿಗೆ ಅಟ್ಲೀಸ್ಟ್ ಇಲ್ಲಿಂದ ಒಳ್ಳೆಯ ರೀತಿಯ ಹಣಕಾಸಿನ ವಿಷಯಗಳಲ್ಲಿ, ವ್ಯಾಪಾರಾದಿ ವಿಷಯಗಳಲ್ಲಿ, ವಿವಾಹಾದಿ ಶುಭ ಕಾರ್ಯಗಳು, ಸಂತಾನಾದಿ ವಿಷಯಗಳೆಲ್ಲವೂ ಕೂಡ ಅನುಕೂಲವಾಗಿರಲಿ. ಆ ಶ್ರೀಮನ್ನಾರಾಯಣನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.